ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK study ಗ್ರೂಪ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಡಿಸೆಂಬರ್ ತಿಂಗಳ ಎರಡನೇ ವಾರದ ಪ್ರಚಲಿತ ಘಟನೆಗಳನ್ನು ಒಂದೊಂದಾಗಿ ನೋಡ್ಕೋತ ಹೋಗೋಣ ಸ್ನೇಹಿತರೆ. ಈ ಎಲ್ಲ ಒಂದು ಪ್ರಶ್ನೆಗಳನ್ನು ನಾವು ಕನ್ನಡದ ಎಲ್ಲ ಪ್ರಮುಖ ದಿನಪತ್ರಿಕೆಗಳಿಂದ ಮಾಹಿತಿಯನ್ನು ಕಲೆಕ್ಟ್ ಮಾಡೀವಿ ಸ್ನೇಹಿತರೆ. ಅದರಲ್ಲೂ ಕೆಲವೊಂದು Telegram channel Gateway IAS and KAS Telegram channel ಕೂಡ ಈ ಒಂದು ಮಾಹಿತಿಯನ್ನು ಕಲೆ ಹಾಕಿವಿ ಸ್ನೇಹಿತರೆ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟವಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲನೇ ಪ್ರಶ್ನೆ ನೋಡೋದಾದ್ರೆ, RBIನ ನೂತನ ಗವರ್ನರ್ ಆಗಿ ಯಾರನ್ನು ನೇಮಕ ಮಾಡಲಾಗಿದೆ? RBIನ ನೂತನ ಗವರ್ನರ್ ಆಗಿ ಯಾರನ್ನು ನೇಮಕ ಮಾಡಲಾಗಿದೆ ಸ್ನೇಹಿತರೆ? ಇತ್ತೀಚೆಗೆ ಹೊಸದಾಗಿ RBI governor ಆಗಿದ್ದಾರೆ. ಯಾರಪ್ಪ ಅಂದ್ರೆ ಅದು ಆಪ್ಷನ್ ಎ ಇದೆಯಲ್ಲ, ಸಂಜಯ್ ಮಲ್ಹೋತ್ರಾ ಅವರು. RBIನ ನೂತನ ಗವರ್ನರ್ ಆಗಿ ಆಯ್ಕೆಯಾಗ್ಯಾರ ಯಾರು? ಸಂಜಯ್ ಮಲ್ಹೋತ್ರಾ ಅನ್ನೋರು. ಸ್ನೇಹಿತರೆ, ಎಷ್ಟನೇದಪ್ಪ ಇವರು ನೋಡೋದಾದ್ರೆ RBIನ 26ನೇ ಗವರ್ನರ್ ಆಗಿ ಸಂಜಯ್ ಮಲ್ಹೋತ್ರಾ ಅವರು ನೇಮಕಗೊಂಡಿದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಈಗ ಹಿಂದಿನ ಕೊನೆಯ ಗವರ್ನರ್ ಯಾರಿದ್ರಪ್ಪ? ಇವರು ಅಧಿಕಾರ ತಗೊಳ್ಳೋದಕ್ಕಿಂತ ಮುಂಚೆ ನೋಡಿದಾರದು ಹಿಂದಿನ 25ನೇ ಗವರ್ನರ್ ಯಾರು ಕೆಲಸ ಮಾಡಿದ್ದಾರೆ? ಶಕ್ತಿಕಾಂತ್ ದಾಸ್ ಅವರು. ಅವರು ಇತ್ತೀಚೆಗೆ ಅಧಿಕಾರಾವಧಿ ಮುಗಿತು, ಹೀಗಾಗಿ ನೂತನ ಗವರ್ನರ್ ಆಗಿ ಸಂಜಯ್ ಮಲ್ಹೋತ್ರಾ ಅವರನ್ನು ಆಯ್ಕೆ ಮಾಡಲಾಗಿದೆ. ಇನ್ನು RBIನ ಮೊಟ್ಟ ಮೊದಲ ಗವರ್ನರ್ ಯಾರಪ್ಪ ನೋಡೋದಾದ್ರೆ ಸ್ನೇಹಿತರೆ, 1935ರಲ್ಲಿ ಏನು ಪ್ರಾರಂಭ ಆಗಿತ್ತು, ಮೊಟ್ಟ ಮೊದಲ ಗವರ್ನರ್ ಆಗಿ ಎ.ಒ. ಸ್ಮಿತ್ ಅವರು ಈ ಒಂದು RBIನ ಗವರ್ನರ್ ಆಗಿ ಕೆಲಸ ಮಾಡಿದ್ದಾರೆ ಸ್ನೇಹಿತರೆ. ಇನ್ನು Reserve Bank of India, RBI full form ನೋಡಿದ್ರೆ ಸ್ನೇಹಿತರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳ್ತೀವಿ. ಇದು ಸ್ಥಾಪನೆಯಾಗೋದು 1935 ಏಪ್ರಿಲ್ 1ರಂದು ಸ್ಥಾಪನೆಯಾಗಿತ್ತು. ಎಲ್ಲಪ್ಪ ಇದರ ಕೇಂದ್ರ ಕಚೇರಿ ನೋಡೋದಾದ್ರೆ, ಮೊಟ್ಟ ಮೊದಲು ಇದರ ಕೇಂದ್ರ ಕಚೇರಿ ಕಲ್ಕತ್ತಾದಲ್ಲಿತ್ತು. ಪ್ರಸ್ತುತ ಅಂದರೆ 1935ರಲ್ಲಿ ಕಲ್ಕತ್ತಾದಲ್ಲಿತ್ತು. 1937ರಲ್ಲಿ ಇದನ್ನು ಮುಂಬೈಗೆ ಸ್ಥಳಾಂತರ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರಸ್ತುತ ಕೂಡ ಮುಂಬೈದಲ್ಲಿ ಇದು ಕೇಂದ್ರ ಕಚೇರಿಯನ್ನು ಹೊಂದಿದೆ. ಹಾಗಾದ್ರೆ ಇದನ್ನು ರಾಷ್ಟ್ರೀಕರಣಗೊಳಿಸೋದು ಯಾವಾಗ? ಇದು ಕೂಡ ಕ್ವಶನ್ ಕೇಳಿದಾನೆ ಭಾಳ ಸಲ. 1949 ಜನವರಿ 1ರಂದು ಈ ಬ್ಯಾಂಕನ್ನು ರಾಷ್ಟ್ರೀಕರಣಗೊಳಿಸಲಾಗಿದೆ. ಇನ್ನು ಎರಡನೇ ಪ್ರಶ್ನೆ ನೋಡೋದಾದ್ರೆ, ಜಗತ್ತಿನ ಅತಿ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಯಾರು? ಜಗತ್ತಿನ ಅತಿ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಯಾರು ಅಂತೇಳಿ ಸ್ನೇಹಿತರೆ, ಇತ್ತೀಚೆಗೆ ನಡೆದಂಥ ಒಂದು ಚೆಸ್ ಚಾಂಪಿಯನ್ ಆದಂಥವ್ರು ಯಾರಪ್ಪ ಅಂದ್ರೆ ಅದು ಆಪ್ಷನ್ ಬಿ ಇದೆಯಲ್ಲ, ಡಿ ಗುಕೇಶ್ ಅವರು. ಜಗತ್ತಿನಲ್ಲೇ ಅತಿ ಕಿರಿಯ ಯಂಗೆಸ್ಟ್ ಚೆಸ್ ಮಾಸ್ಟರ್ ಯಾರಪ್ಪ ಅಂದ್ರೆ ಅದು ಡಿ ಗುಕೇಶ್ ಅಂತ ಕರಿತೀವಿ.
ಸ್ನೇಹಿತರೆ, ಇತ್ತೀಚೆಗೆ ಸಿಂಗಾಪುರದಲ್ಲಿ ನಡೆದ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಚೆಸ್ ಪಟು ಯಾರು? ಡಿ ಗುಕೇಶ್ ಅವರು. ಡಿ ಗುಕೇಶ್ ಅವರು ಯಾರನ್ನ? ಚೀನಾದ ಹಾಲಿ ಚಾಂಪಿಯನ್, ಆಲ್ರೆಡಿ ಚಾಂಪಿಯನ್ ಇದ್ದಂಥ ಒಬ್ಬ ಆಟಗಾರ ಯಾರು? ಡಿಂಗ್ ಲಿರೇನ್ ಅವರನ್ನು ಸೋಲಿಸುವ ಮೂಲಕ ಚಾಂಪಿಯನ್ ಆಗಿದ್ದಾರೆ ಯಾರು? ಡಿ ಗುಕೇಶ್ ಅವರು. ಹಾಗಾದರೆ ವಿಶ್ವ ಚೆಸ್ ಚಾಂಪಿಯನ್ ಆದಂಥ ಒಬ್ಬ ಭಾರತದ ಎರಡನೇ ಆಟಗಾರ ಅಂತ ಕರಿತೀವಿ ಅವರನ್ನು. ಯಾಕಂದರೆ ಇದಕ್ಕೆ ಮುಂಚೆ ನಮ್ಮ ಮೊಟ್ಟ ಮೊದಲಾದರು ವಿಶ್ವನಾಥನ್ ಆನಂದನವರು ಮೊಟ್ಟ ಮೊದಲ ಬಾರಿಗೆ ಆಗಿದ್ದಾರೆ. ಅವ್ರು ಬಿಟ್ಟರೆ ಇವರು ಎರಡನೇ ಆಟಗಾರ ಡಿ ಗುಕೇಶ್ ಅವರು. ಇನ್ನು ಇನ್ನೊಂದು ದಾಖಲೆ ಏನಪ್ಪ ಅಂದ್ರೆ ಅದು 18ನೇ ವಯಸ್ಸಿಗೆ ಚಾಂಪಿಯನ್ ಆಗುವ ಮೂಲಕ ಜಗತ್ತಿನಲ್ಲಿ ಅತಿ ಕಿರಿಯ ವಯಸ್ಸಿನ ಆಟಗಾರ ಎಂದು ದಾಖಲೆಯಾಗಿದೆ. ಅಂದರೆ ಹಲವಾರು ಮಂದಿ ಚಾಂಪಿಯನ್ ಆಗಿದ್ದಾರೆ, ಬಟ್ ಅತಿ ಚಿಕ್ಕ ವಯಸ್ಸಿನ ಆಟಗಾರ ಯಾರಪ್ಪ? ಜಸ್ಟ್ 18 ವರ್ಷದಲ್ಲಿ ಅದು ಡಿ ಗುಕೇಶ್ ಅವರು. ಮುಂದಿನ ಪ್ರಶ್ನೆ, 2024ರ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ? 2024ರ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ? ಸ್ನೇಹಿತರೆ, ಕೊಟ್ಟಿರೋ ಆಪ್ಷನ್ ನೋಡಿ, ಯಾವುದಪ್ಪ ಸರಿ ಉತ್ತರ ಅಂದ್ರದು ಆಪ್ಷನ್ ಡಿ ಇದೆಯಲ್ಲ, ಮಿಶೆಲ್ ಬಾಕ್ಲೆಟ್ ಅನ್ನೋರಿಗೆ. ಯಾರಪ್ಪ ಇವರು ಅಂದರು? ಚಿಲಿ ದೇಶದ ಒಬ್ಬ ಮಾಜಿ ಅಧ್ಯಕ್ಷರಾದಂಥ ಮಿಶೆಲ್ ಬಾಕ್ಲೆಟ್ ಅವರು ಜಾಗತಿಕವಾಗಿ ಮಾನವ ಹಕ್ಕುಗಳ ಬಗ್ಗೆ ಒಂದಿಷ್ಟು ಹೋರಾಟ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಈ ಬಾರಿಯ ಒಂದು ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನು ಕೊಡಲಾಗಿದೆ. ಏನಪ್ಪ ಈ ಪ್ರಶಸ್ತಿ ನೋಡೋದಾದ್ರೆ ಇದು ಮೊಟ್ಟ ಮೊದಲ ಬಾರಿಗೆ ಕೊಡ್ಲಿಕ್ಕೆ ಶುರು ಮಾಡೋದು 1986ರಿಂದ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಯಾರಪ್ಪ ಅಂದ್ರೆ ಅದು ಇಂದಿರಾ ಗಾಂಧಿ ಸ್ಮಾರಕ ಟ್ರಸ್ಟ್ನಿಂದ ಈ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ಯಾವುದಪ್ಪ? ಅಂತಾರಾಷ್ಟ್ರೀಯ ಶಾಂತಿ ಅಭಿವೃದ್ಧಿಗೆ ಯಾರು ಕೊಡುಗೆಯನ್ನು ನೀಡ್ತಾರಲ್ಲ ಅಂಥವರನ್ನು ಗುರುತಿಸಿ ಅವರಿಗೆ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನು ಕೊಡ್ತಾರೆ. ಪ್ರಶಸ್ತಿಯ ಮೊತ್ತ 25 ಲಕ್ಷ ರೂಪಾಯಿಯನ್ನು ಒಳಗೊಂಡಿದೆ. ಅಂದರೆ 2.5 ಮಿಲಿಯನ್, ಅಂದರೆ 25 ಲಕ್ಷ ರೂಪಾಯಿ ಈ ಪ್ರಶಸ್ತಿ ಮೊತ್ತ ಒಳಗೊಂಡಿದೆ. ಮುಂದಿನ ಪ್ರಶ್ನೆ, 2024ರ ವೈಕಂ ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ? 2024ರ ವೈಕಂ ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ? ಯಾರಿಗಪ್ಪ ಅಂದ್ರೆ ಸ್ನೇಹಿತರೆ, ಕೊಟ್ಟಿರೋ ಆಪ್ಷನ್ ನೋಡಿ, ಯಾರಿಗೆ ಕೊಡಲಾಗಿದೆ ಅಂದ್ರೆ ಈ ಸಲ ಆಪ್ಷನ್ ಎ ಇದೆಯಲ್ಲ, ದೇವನೂರು ಮಹಾದೇವ್ ಅವರಿಗೆ 2024ರ ವೈಕಂ ಪ್ರಶಸ್ತಿಯನ್ನು ಕೊಡಲಾಗಿದೆ. ಈ ಪ್ರಶಸ್ತಿಯನ್ನು ಯಾರು ಕೊಡ್ತಾರಪ್ಪ ಅಂದ್ರೆ ತಮಿಳುನಾಡು ಸರ್ಕಾರ ಈ ಪ್ರಶಸ್ತಿಯನ್ನು ಕೊಡ್ತದ. ಎಷ್ಟಪ್ಪ ಇದರ ಮೊತ್ತ? 5 ಲಕ್ಷ ರೂಪಾಯಿಯನ್ನು ಒಳಗೊಂಡಿದೆ. ಯಾರಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾರಂದ್ರೆ ದೇಶಾದ್ಯಂತ ತುಳಿತಕ್ಕೆ ಒಳಗಾದ ವರ್ಗಗಳ ಕಲ್ಯಾಣಕ್ಕೆ ಶ್ರಮಿಸುವ ವ್ಯಕ್ತಿಗಳಾಗಿರ್ಬೋದು, ಸಂಘ ಸಂಸ್ಥೆಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ ಸ್ನೇಹಿತರೆ. ಅಂದರೆ ಹಿಂದುಳಿದ ವರ್ಗ, ಶೋಷಿತ ವರ್ಗ ಇದಾರಲ್ಲ, ಅವ್ರ ಕಲ್ಯಾಣಕ್ಕೆ ಯಾರು ಒಂದು ಶ್ರಮಿಸ್ತಾರಲ್ಲ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ತಮಿಳುನಾಡು ಸರ್ಕಾರ ಮಾಡಿದೆ. ಬಟ್ ವೈಕಂ ಇರೋದು ಕೇರಳ ರಾಜ್ಯದಲ್ಲಿ ಕೂಡ ಆದರೂ ಕೂಡ ಪ್ರಶಸ್ತಿಯನ್ನು ತಮಿಳುನಾಡು ರಾಜ್ಯ ಸರ್ಕಾರ ಕೊಡ್ತದೆ. ನಮಗೆಲ್ಲ ಗೊತ್ತಿದೆ ವೈಕಂ ಸತ್ಯಾಗ್ರಹ ಅಂತೇಳಿ, ಅಂದರೆ ವೈಕಂ ದೇವಾಲಯ ಸತ್ಯಾಗ್ರಹ 1924ರಲ್ಲಿ ನಡೆದಂಥ ಒಂದು ದೊಡ್ಡ ಸತ್ಯಾಗ್ರಹ. ಮುಂದಿನ ಪ್ರಶ್ನೆ, ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ನೂತನ ಮುಖ್ಯಸ್ಥರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ನೂತನ ಮುಖ್ಯಸ್ಥರಾಗಿ ಅಂದರೆ ಸ್ನೇಹಿತರೆ, ಏಷ್ಯಾ ಕ್ರಿಕೆಟ್ ಮಂಡಳಿ ಇದೆಯಲ್ಲ, ಇದರ ನೂತನ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಅದು ಆಪ್ಷನ್ ಸಿ ಇದೆಯಲ್ಲ, ಸೆಮ್ಮಿ ಸಿಲ್ವಾ ಅವರು. ಇನ್ನು ಶ್ರೀಲಂಕಾದವರಾದಂಥ ಸೆಮ್ಮಿ ಸಿಲ್ವಾ ಅವರು ಏಷ್ಯನ್ ಕ್ರಿಕೆಟ್ ಮಂಡಳಿ, ಏಷ್ಯಾ ಕ್ರಿಕೆಟ್ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಯಾಕಪ್ಪ ಅಂದ್ರೆ ಜೈಶಾ ಅವರು ಅಲ್ಲಿ ರಾಜೀನಾಮೆ ಕೊಟ್ಟು ಈಗ ICC ಅಧ್ಯಕ್ಷರಾಗಿ ಹೋಗಿದ್ದಾರೆ. ಹೀಗಾಗಿ ಆ ಹುದ್ದೆ ಖಾಲಿ ಇತ್ತು, ಅದಕ್ಕೆ ಶಮ್ಮಿ ಸಿಲ್ವಾ ಅವರು ಆಯ್ಕೆಯಾಗಿದ್ದಾರೆ. ಯಾವ ದಿನವನ್ನು ವಿಶ್ವ ಧ್ಯಾನ ದಿನವನ್ನಾಗಿ ಆಚರಿಸಲಾಗುವುದು ಎಂದು ವಿಶ್ವಸಂಸ್ಥೆ ಘೋಷಣೆ ಮಾಡಿದೆ? ವಿಶ್ವ ಧ್ಯಾನ ದಿನವನ್ನಾಗಿ ಮಾಡ್ತೇವೆ ಅಂತೇಳಿ ವಿಶ್ವಸಂಸ್ಥೆ ಘೋಷಣೆ ಮಾಡಿದೆ. ಯಾವ ದಿನಪ್ಪ ಅಂದ್ರೆ ಅದು ಆಪ್ಷನ್ ಬಿ ಇದರ ಡಿಸೆಂಬರ್ 21ರಂದು. ರೀತಿ ಇತ್ತೀಚೆಗೆ ಭಾರತ ಒಂದು ಮನವಿ ಮಾಡಿತ್ತು, ಏನಂತೇಳಿ 21ರ ವಿಶ್ವ ಧ್ಯಾನ ದಿನಾಚರಣೆ ಮಾಡಿರುತ್ತೆ ಒಂದು ಮನವಿ ಕೊಟ್ಟಿತ್ತು. ವಿಶ್ವಸಂಸ್ಥೆ ಅಂಗೀಕಾರ ಮಾಡಿ ಘೋಷಣೆ ಮಾಡಿದೆ. ಇನ್ನು ಪ್ರತಿ ವರ್ಷ ಡಿಸೆಂಬರ್ 21ರಂದು ಜಾಗತಿಕವಾಗಿ ವಿಶ್ವ ಧ್ಯಾನ ದಿನಾಚರಣೆ ಮಾಡ್ತೇವೆ ಅಂತೇಳಿ. ಹೀಗೆ ಹಲವಾರು ಮನವಿ ಭಾರತ ಮನವಿಗಳು ಕೊಟ್ಟಿದೆ. ಈಗಾಗಲೇ ಜೂನ್ 21 ವಿಶ್ವ ಯೋಗ ದಿನಾಚರಣೆ ಕೂಡ ಭಾರತದ ಮನವಿಯ ಮೇರೆಗೆ ಮಾಡಲಾಗಿದೆ. ಈ ವಾರದಲ್ಲಿರುವಂಥ ಒಂದಿಷ್ಟು ಪ್ರಮುಖ ದಿನಾಚರಣೆಗಳು ನೋಡೋದಾದರೆ ಡಿಸೆಂಬರ್ 9 ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧ ದಿನ. ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧ ದಿನ ಅಂತ ಡಿಸೆಂಬರ್ 9. ಡಿಸೆಂಬರ್ 11ರಂದು ಅಂತಾರಾಷ್ಟ್ರೀಯ ಪರ್ವತ ದಿನ, ಅಂತಾರಾಷ್ಟ್ರೀಯ ಪರ್ವತ ದಿನ ಅಂತ ಆಚರಣೆ ಮಾಡ್ತೀವಿ. ಡಿಸೆಂಬರ್ 11ರಂದು ಯುನಿಸೆಫ್ ಸ್ಥಾಪನೆ ಮಾಡಿದಂಥ ಒಂದು ದಿನಾಂಕ, ಈಗ ಯುನಿಸೆಫ್ ಸ್ಥಾಪನೆ ದಿನ ಆಚರಣೆ ಮಾಡ್ತೀವಿ. ಡಿಸೆಂಬರ್ 14 ರಾಷ್ಟ್ರೀಯ ಇಂಧನ ಸಂರಕ್ಷಣಾ ದಿನ ಅಂತ ಕೂಡ ಆಚರಣೆ ಮಾಡ್ತೀವಿ. ಡಮಾಸ್ಕಸ್ ಯಾವ ದೇಶದ ರಾಜಧಾನಿಯಾಗಿದೆ? ಡಮಾಸ್ಕಸ್ ಯಾವ ದೇಶದ ರಾಜಧಾನಿಯಾಗಿದೆ ಅಪ್ಪ ಅದರದು ಆಪ್ಷನ್ ಬಿ ಇದೆಯಲ್ಲ, ಸಿರಿಯಾ ದೇಶ. ಯಾಕಪ್ಪ ಈ ಪ್ರಶ್ನೆ ಬಂದದ ಸ್ನೇಹಿತರೆ, ಇತ್ತೀಚೆಗೆ ಸಿರಿಯಾ ದೇಶದ ಅಧ್ಯಕ್ಷರನ್ನು ಅಲ್ಲಿಂದ ದೇಶ ಬಿಟ್ಟು ಓಡಿಸಲಾಗಿದೆ. ಬಂಡುಕೋರರು ಅಂದರೆ ಅವರು ಆ ದೇಶವನ್ನು ವಶಪಡಿಸಿಕೊಂಡಿದ್ದಾರೆ. ಹಾಗಾಗಿ ಇದರ ಮೇಲೆ ಒಂದು ಕ್ವಶನ್ ಕೇಳುವ ಸಾಧ್ಯತೆ ಇರುತ್ತೆ. ಮಧ್ಯಪ್ರಾಚ್ಯ ದೇಶ ಸಿರಿಯಾ, ರಾಜಧಾನಿ ಡಮಾಸ್ಕಸ್. 2034ರ ಫುಟ್ಬಾಲ್ ವಿಶ್ವಕಪ್ಗೆ ಯಾವ ದೇಶ ಆಯೋಜಿಸಲಿದೆ ಅಥವಾ ಯಾವ ದೇಶ ಆತಿಥ್ಯ ವಹಿಸ್ತದೆ? 2034ರ ಫುಟ್ಬಾಲ್ ವಿಶ್ವಕಪ್ ನೋಡೋದಾದ ಸ್ನೇಹಿತರೆ, ಆಪ್ಷನ್ ಬಿ ಇದೆಯಲ್ಲ, ಸೌದಿ ಅರೇಬಿಯಾ. ಏನು ಸೌದಿ ಅರೇಬಿಯಾ 2034ರಲ್ಲಿ ಈಗಾಗಲೇ ಅದರ ಒಂದು ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ 2034ರಲ್ಲಿ ಸೌದಿ ಅರೇಬಿಯಾದಲ್ಲಿ.
ಸ್ನೇಹಿತರೆ, ಫುಟ್ಬಾಲ್ ವಿಶ್ವಕಪ್ ಅತಿ ಅಂದರೆ 4 ವರ್ಷಗಳಿಗೆ ನಡೀತದೆ ಸ್ನೇಹಿತರೆ. ಹೆಂಗೆ ನಾವು ಕ್ರಿಕೆಟ್ ವಿಶ್ವಕಪ್ ನೋಡ್ತೀವಲ್ಲ, ಅದೇ ರೀತಿ 4 ವರ್ಷಗಳೊಮ್ಮೆ ನಡೆಯುವಂಥ ಒಂದು ವಿಶ್ವಕಪ್ ಆಗಿದೆ. ಇನ್ನು 2026 ವಿಶ್ವಕಪ್ ಉತ್ತರ ಅಮೇರಿಕ ಖಂಡದ 3 ದೇಶಗಳಲ್ಲಿ ಕೆನಡಾ, ಮೆಕ್ಸಿಕೋ, USA 3 ದೇಶಗಳು ಆಯೋಜನೆ ಮಾಡ್ತಾ ಇವೆ. ಇನ್ನು 2030 ಕೂಡ ಸ್ಪೇನ್, ಪೋರ್ಚುಗಲ್, ಮೊರಾಕೊ ಅಂತ 3 ದೇಶಗಳು ಮಾಡ್ತಾ ಇದೆ. ಬಟ್ ವಿಶ್ವಕಪ್ಪನ್ನು ಆಯೋಜನೆ ಮಾಡೋರು ಯಾರು? ಫಿಫಾ ಅಂತೇಳಿ. ಹೆಂಗೆ ನಾವು ICC ಇದೆಯಲ್ಲ, ICC cricket ವಿಶ್ವಕಪ್ಪನ್ನು ಆಯೋಜನೆ ಮಾಡೋರು ICC ಆದ್ರೆ, ಫುಟ್ಬಾಲ್ ವಿಶ್ವಕಪ್ ಮಾಡೋ ಅದೊಂದು ಸಂಸ್ಥೆ ಇದೆ, ಯಾವುದು? ಫಿಫಾ ಅಂತೇಳಿ. 2024ರ ವಿಶ್ವಸಂಸ್ಥೆಯ ಚಾಂಪಿಯನ್ಸ್ ಆಫ್ the earth ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ? 2024ರಲ್ಲಿ ವಿಶ್ವಸಂಸ್ಥೆಯ ಚಾಂಪಿಯನ್ಸ್ ಆಫ್ the earth ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿದೆ ಅಪ್ಪ ಅಂದ್ರೆ ಭಾರತದ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಆಪ್ಷನ್ ಬಿ ಇದೆಯಲ್ಲ, ಮಾಧವ್ ಗಾಡ್ಗಿಲ್ ಅವರಿಗೆ. ಮಾಧವ್ ಗಾಡ್ಗಿಲ್ ಅವರು ಇವ್ರು ಯಾರಪ್ಪ ಅಂದ್ರೆ ಪಶ್ಚಿಮ ಘಟ್ಟಗಳ ಕುರಿತು ಅಧ್ಯಯನ ಮಾಡಿದಂಥ ಮೊಟ್ಟ ಮೊದಲ ವರದಿ ಗಾಡ್ಗಿಲ್ ವರದಿ ಅಂತ ಕರಿತೀವಿ. ಹೀಗಾಗಿ ಇವರು ಪರಿಸರ ರಕ್ಷಣೆಗೆ ಒಂದು ಕೊಡುಗೆ ಕೊಟ್ಟಾರಂತೇಳಿ champions of the earth award ಭಾರತದಿಂದ ಯಾರಿಗೆ ಕೊಡಲಾಗಿದೆ ಈ ಸರಿ ಬಾರಿ? ಮಾಧವ್ ಗಾಡ್ಗಿಲ್ ಅವರಿಗೆ. ಸ್ನೇಹಿತರೆ, ಯಾರು ಕೊಡ್ತಾರಪ್ಪ ಅಂದ್ರೆ ಇದು UNEP ಅನ್ನೋರು ಇದನ್ನು 2005ರಲ್ಲಿ ವಿಶ್ವಸಂಸ್ಥೆಯ ಒಂದು ಸಂಸ್ಥೆಯಾದಂಥ UNEP 2005ರಲ್ಲಿ ಈ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದೆ. ಜಗತ್ತಿನಲ್ಲಿ ಪರಿಸರ ಕ್ಷೇತ್ರಕ್ಕೆ ಕೊಡುಗೆ ನೀಡ್ತಾರಲ್ಲ ಅಂಥವರನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಡಲಾಗುತ್ತದೆ. ಆಲ್ರೆಡಿ ಇದನ್ನು ಭಾರತದ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳು ಇವರಿಗೂ ಕೂಡ 2018ರಲ್ಲಿ ಈ ಪ್ರಶಸ್ತಿಯನ್ನು ಕೊಡಲಾಗಿದೆ. ಫೋರ್ಬ್ಸ್ ಪಟ್ಟಿಯ ಪ್ರಕಾರ ಭಾರತದ ಅತಿ ಶಕ್ತಿಶಾಲಿ ಮಹಿಳೆ ಯಾರು? ಫೋರ್ಬ್ಸ್ ಪಟ್ಟಿಯ ಪ್ರಕಾರ ಭಾರತದ ಅತಿ ಶಕ್ತಿಶಾಲಿಯ ಮಹಿಳೆ ಯಾರಪ್ಪ ನೋಡೋದ ಸ್ನೇಹಿತರೆ, ಆಪ್ಷನ್ ಸಿ ಇದೆಯಲ್ಲ, ನಿರ್ಮಲಾ ಸೀತಾರಾಮನ್ ಅವರು. ಇವರು ಜಗತ್ತಿನಲ್ಲಿ ಪಟ್ಟಿಯಲ್ಲಿ ನೋಡೋದಾದ್ರೆ 28 ನಂಬರ್ ಇದ್ದಾರೆ. ಬಟ್ ಭಾರತ ವೈಸ್ ಬಂದರೆ ನಂಬರ್ 1 ಅಂತ ಹೇಳ್ತೀವಿ, ಅದು ಯಾರು? ನಿರ್ಮಲಾ ಸೀತಾರಾಮನ್ ಅಂತ ನಾವು ಕರಿತೀವಿ. ಅವ್ರ ನಂತರ ರೋಶಿನಿ ನಾಡರ್ ಮಲ್ಹೋತ್ರ ಇದ್ದಾರೆ, ಕಿರಣ್ ಮಜುಮ್ದಾರ್ ಶಾ ಇದ್ದಾರೆ. ಬಟ್ ಭಾರತ ಒಂದು ಅನುಗುಣವಾಗಿ ನೋಡೋದು ನಿರ್ಮಲಾ ಸೀತಾರಾಮನ್ ಪ್ರಸ್ತುತ ನಂಬರ್ 1 ಅಂತ ನಾವು ಕರಿತೀವಿ, ಯಾವ ಒಂದು ಫೋರ್ಬ್ಸ್ ಅನ್ನೋ ಒಂದು ಮ್ಯಾಗ್ಝಿನ್ ಪ್ರಕಾರ. ಸರ್ಕಾರದ ಅಂದಾಜು ಆದಾಯಕ್ಕಿಂತ ಅಂದಾಜು ಖರ್ಚು ಹೆಚ್ಚು ಆಗುವುದನ್ನು ಏನೆಂದು ಕರೆಯುತ್ತಾರೆ? ಸರ್ಕಾರದ ಅಂದಾಜು ಆದಾಯಕ್ಕಿಂತ ಅಂದಾಜು ಖರ್ಚು ಹೆಚ್ಚು ಏನೆಂದು ಕರೀತಾರಪ್ಪ ನೋಡೋದು ಸ್ನೇಹಿತರೆ, ಆಪ್ಷನ್ ಎ ಇದೆಯಲ್ಲ, ಇದನ್ನು ವಿತ್ತೀಯ ಕೊರತೆ. ಅಂದರೆ ಈ ಮುಂಬರುವ ನಮ್ಮ ಸರ್ಕಾರದ ಎಷ್ಟು ಆದಾಯ ಇದೆಯಲ್ಲ ಅದಕ್ಕಿಂತ ಹೆಚ್ಚು ಖರ್ಚಾಗುತ್ತಲ್ಲ, ಆ ಎರಡರ ನಡುವೆ ಒಂದು ಡಿಫ್ರೆನ್ಸ್ ಅಮೌಂಟ್ ಇದೆ, ಅದನ್ನು ವಿತ್ತೀಯ ಕೊರತೆ ಅಂತ ನಾವು ಕರಿತೇವೆ ಸ್ನೇಹಿತರೆ.
ಇತ್ತೀಚೆಗೆ PDO ಎಕ್ಸಾಮ್ದಲ್ಲಿ ಕೂಡ ಈ ಪ್ರಶ್ನೆಯನ್ನು ಕೇಳಿದ್ದಾನೆ. ಕರ್ನಾಟಕದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ ಬಿಸಿಯೂಟ ಆರಂಭಿಸಿದ ಮುಖ್ಯಮಂತ್ರಿ ಯಾರು? ಕರ್ನಾಟಕದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ ಬಿಸಿಯೂಟ ಆರಂಭಿಸಿದಂಥ ಒಬ್ಬ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಅದು ಆಪ್ಷನ್ ಬಿ ಇದೆಯಲ್ಲ, ಎಸ್.ಎಂ. ಕೃಷ್ಣ ಅವರು. ಇತ್ತೀಚೆಗೆ ನಮ್ಮನ್ನು ಅಗಲಿದಂಥ ಎಸ್.ಎಂ. ಕೃಷ್ಣ ಅವರು, ಇವರು 2002-3ರಲ್ಲಿ ಶಾಲಾ ಮಕ್ಕಳಿಗೆ ಮಧ್ಯಾಹ್ನ ಬಿಸಿ ಊಟವನ್ನು ಪ್ರಾರಂಭ ಮಾಡಿದಂಥ ಒಬ್ಬ ಮುಖ್ಯಮಂತ್ರಿ ಅಂತ ನಾವು ಕರಿತೀವಿ. ಯಾರು? ಎಸ್.ಎಂ. ಕೃಷ್ಣ ಅವರು. ಕರ್ನಾಟಕದ ಯಾವ ಜಿಲ್ಲಾ ಪಂಚಾಯಿತಿಗೆ ನಾನಾಜಿ ದೇಶ್ಮುಖ್ ಪ್ರಶಸ್ತಿ ಲಭಿಸಿದೆ? ಕರ್ನಾಟಕದ ಯಾವ ಜಿಲ್ಲಾ ಪಂಚಾಯಿತಿಗೆ ನಾನಾಜಿ ದೇಶ್ಮುಖ್ ಪ್ರಶಸ್ತಿ ಲಭಿಸಿದೆ? ಯಾವ ಒಂದು ಜಿಲ್ಲಾ ಪಂಚಾಯಿತಿ ಸ್ನೇಹಿತರೆ? ಆಪ್ಷನ್ ಎ ಇದೆಯಲ್ಲ, ಉಡುಪಿ. ಉಡುಪಿ ನಮ್ಮ ಕರ್ನಾಟಕದ ಜಿಲ್ಲೆಗೆ ಈ ಬಾರಿಯ ಒಂದು ನಾನಾಜಿ ಕೇಂದ್ರ ಸರ್ಕಾರದ ಒಂದು ಪಂಚಾಯತ್ ರಾಜ್ ಇಲಾಖೆ ಕೊಡುತ್ತದೆ. ಈ ಪ್ರಶಸ್ತಿಗೆ ಉಡುಪಿ ಜಿಲ್ಲಾ ಪಂಚಾಯಿತಿ ಆಯ್ಕೆಯಾಗಿದೆ. ಸ್ನೇಹಿತರೆ, ಇದು ಡಿಸೆಂಬರ್ ತಿಂಗಳ ಎರಡನೇ ವಾರದಲ್ಲಿ ಬರುವಂಥ ಪ್ರಮುಖ ಪ್ರಚಲಿತ ಘಟನೆಗಳು. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.